ನಮಸ್ಕಾರ ಸ್ನೇಹಿತರೆ, ಇವತ್ತು ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ನಡುವಿನ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ ಇತ್ತು. ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಭರ್ಜರಿಯಾಗಿ 4 ವಿಕೆಟ್ಗಳಿಂದ ಗೆಲುವು ಸಾಧಿಸಿದೆ ಅಂತ ಹೇಳ್ಬೋದು. ಅದರಲ್ಲೂ 12 ವರ್ಷಗಳ ಬಳಿಕ ಐಸಿಸಿ ಚಾಂಪಿಯನ್ಸ್ ಟ್ರೋಫಿನ ಗೆದ್ದಿದೆ. 2017ರಲ್ಲಿ ರನ್ನರ್ ಅಪ್ ಆಗ್ತೀವಿ. ಅದಾದ ನಂತರ ಚಾಂಪಿಯನ್ಸ್ ಟ್ರೋಫಿ ಈ ವರ್ಷ ನಡೆಯುತ್ತೆ ದುಬೈಯಲ್ಲೇ. ದುಬೈಯಲ್ಲಿ ಅನ್ಬೀಟೆನ್ ಟೀಮ್ ಆಗಿ ನಮ್ಮ ಟೀಮ್ ಇಂಡಿಯಾ ಇವತ್ತಿನ ಮ್ಯಾಚನ್ನು ಗೆಲ್ತಾರೆ. ಲಾಸ್ಟ್ ವರ್ಷ 2024ರಲ್ಲಿ ಕೂಡ ಅನ್ಬೀಟೆನ್ ಆಗಿ ಸೌತ್ ಆಫ್ರಿಕಾ ವಿರುದ್ಧ ನಾವು ಐಸಿಸಿ T20 world ಕಪ್ನ ಗೆಲ್ತೀವಿ. ಇವತ್ತಿನ ಮ್ಯಾಚನ್ನು ಕೂಡ ಗೆದ್ದಿದ್ದೀವಿ, ಅದು ನ್ಯೂಜಿಲ್ಯಾಂಡ್ ವಿರುದ್ಧ. ನ್ಯೂಜಿಲ್ಯಾಂಡ್ ವಿರುದ್ಧ ಗೆಲ್ತಿರೋದು ಬಹಳ ಖುಷಿ ಆಗ್ತಿದೆ. ಯಾಕಂದರೆ 2019ರ ಸೆಮಿಫೈನಲ್ನ ಒಂದು ಸೇಡನ್ನು ತೀರಿಸಬೇಕಿತ್ತು. ಆ ಸೇಡನ್ನು ನಾವು ಇವತ್ತು ತೀರಿಸ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಹೇಗಿತ್ತು ಇವತ್ತಿನ ಪಂದ್ಯ ಅನ್ನೋ ಕಡೆ ನೋಡೋದಾದರೆ, ಮೊದಲನೇದಾಗಿ ಟಾಸ್ ಗೆದ್ದ ನ್ಯೂಜಿಲ್ಯಾಂಡ್ ಬ್ಯಾಟಿಂಗ್ನ ಆಯ್ಕೆ ಮಾಡ್ತಾರೆ. 251 ರನ್ಗಳಿಗೆ 7 ವಿಕೆಟ್ಗಳನ್ನು ಕಳ್ಕೊಂಡು 50 ಓವರ್ನ ಮುಗಿಸ್ತಾರೆ ಅಂತ ಹೇಳ್ಬೋದು. ಅದನ್ನು ಚೇಸ್ ಮಾಡೋಕ್ಕೆ ಬಂದಂಥ ಭಾರತ ತಂಡ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರ ಭರ್ಜರಿ ಓಪನಿಂಗ್ ಪಾರ್ಟ್ನರ್ಶಿಪ್ಪೇ 115 ರನ್ ಆಯಿತು. ಅದಾದ ನಂತರ ವಿರಾಟ್ ಕೊಹ್ಲಿ ಅವರು ಔಟ್ ಆಗ್ತಾರೆ. ಶುಭ್ಮನ್ ಗಿಲ್ಲು ಇನ್ನೊಂದು ಹೇಳಬೇಕಂದ್ರೆ ಅದು ಗ್ಲೆನ್ ಫಿಲಿಪ್ಸ್ ಅವರ ಬೆಸ್ಟ್ ಕ್ಯಾಚಿಗೆ ಔಟ್ ಆಗ್ತಾರೆ, ಇಲ್ಲಾಂದರೆ ಅದು ಕೂಡ ಕಂಟಿನ್ಯೂ ಆಗ್ತಿತ್ತು. ವಿರಾಟ್ ಕೊಹ್ಲಿ ಅವರು ಮೈಕಲ್ ಬ್ರೇಸ್ವೆಲ್ಗೆ ಬೇಗ ಔಟ್ ಆಗ್ತಾರೆ. ಕೇವಲ 2 ಬಾಲ್ ಆಡಿ 1 ರನ್ನ ಹೊಡೆಯೋಕ್ಕಷ್ಟೇ ಸಾಧ್ಯ ಆಯಿತು. ಅದಾದ ನಂತರ 62 ಬಾಲ್ಗಳಲ್ಲಿ 48 ರನ್ಗಳನ್ನು ಕಲೆ ಹಾಕ್ತಾರೆ ಶ್ರೇಯಸ್ ಅವರು. ಅಕ್ಷರ್ ಪಟೇಲ್ ಕೂಡ 40 ಬಾಲ್ಗಳಲ್ಲಿ 29 ರನ್ಗಳನ್ನು ಕಲೆ ಹಾಕಿ ಕೊನೆಗೆ ಮ್ಯಾಚ್ ಫಿನಿಶ್ ಮಾಡೋದು ನಮ್ಮ ಕನ್ನಡಿಗ KL Rahul. 33 ಬಾಲ್ಗಳಲ್ಲಿ 34 ರನ್ನು, 18 ಬಾಲ್ 18 ರನ್ನನ್ನು ಹೊಡೆಯೋದು ಹಾರ್ದಿಕ್ ಪಾಂಡ್ಯ. ಕೊನೆಯಲ್ಲಿ ಇನ್ನೇನು 2 ರನ್ ಬೇಕಾಗಿರುತ್ತೆ, ಅವಾಗೆ ಫಿನಿಶ್ ಮಾಡೋದು ರವೀಂದ್ರ ಜಡೇಜಾ. ಟೋಟಲ್ ಆಗಿ ಇವತ್ತಿನ ಮ್ಯಾಚು ಸಖತ್ತಾಗಿತ್ತು. ಪ್ಲೇಯರ್ ಆಫ್ the match ತಗೊಂಡಿದ್ದು ನಮ್ಮ ರೋಹಿತ್ ಶರ್ಮಾ ಅಂತ ಹೇಳ್ಬೋದು. ಇವತ್ತಿನ ಮ್ಯಾಚ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ. ಇದಿಷ್ಟು ಬಾಯ್ ಸ್ನೇಹಿತರೆ.